TEJ PRABHU NEWSಗೆ ಸ್ವಾಗತ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. ಸಹಕಾರ ಸಂಸ್ಥೆಯೇ ನಮ್ಮ ಹುಕ್ಕೇರಿ ತಾಲೂಕಿನ ಸ್ವತ್ತು, ಆಸ್ತಿ. ಇದೇ ನಮ್ಮ ಉಳಿಸಲು ಬೆಳೆಸಲು ಇಂದು ಮತದಾರರು ಒಳ್ಳೆಯ ನಿರ್ಣಯವನ್ನು ಕೊಟ್ಟಿರುತ್ತಾರೆ. ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿಯವರ ಬೆಂಬಲಿತ ಸ್ವಾಭಿಮಾನಿ ಸಹಕಾರ ಪೆನಲದ ಜಯಭೇರಿಯಾದ ಅಭ್ಯರ್ಥಿ ಮಹಾದೇವ್ ಕ್ಷೀರ್ಸಾಗರ್ ಇವರ ವಿಜಯೋತ್ಸವದ ವಿಜೃಂಭಣೆಯನ್ನು ಸೋಲಾಪುರ ಗ್ರಾಮದಲ್ಲಿ ಆಚರಣೆ ಮಾಡಲಾಯಿತು. ದಾನಶೂರ, ಶಾಂತ ಸ್ವಭಾವದ ಸಮಾಜ ಸೇವಕ, ಗ್ರಾಮ ಪಂಚಾಯತ್ ಸದಸ್ಯ, ಜನಪ್ರಿಯ ಮುಖಂಡ ಶ್ರೀ ಮಹಾದೇವ್ ಕ್ಷೀರ್ಸಾಗರ್ ಜಯಗಳಿಸಿ ತಮ್ಮ ಸ್ವಂತ ಊರಿಗೆ ಬಂದ ನಂತರ ಓಪನ್ ಜೀಪ್ನಲ್ಲಿ ಅವರ ಭವ್ಯ ದಿವ್ಯವಾಗಿ ಮೆರವಣಿಗೆಯನ್ನು ಸೊಲ್ಲಾಪುರದ ಪ್ರಮುಖ ಮಾರ್ಗವಾಗಿ ಮಾಡಲಾಯಿತು. ಈ ಒಂದು ಮೆರವಣಿಗೆಯಲ್ಲಿ ಅಭಿಮಾನಿಗಳು, ಮತದಾರರು, ಮುಖಂಡರು, ಗ್ರಾಮಸ್ಥರು ಪಾಲ್ಗೊಂಡು ವಿಜಯೋತ್ಸವ ಮಾಡಿದರು. ಡಾಲ್ಬಿ ಹಾಡಿಗೆ ಹೆಜ್ಜೆ ಹಾಕಿದರು, ಕುಣಿದು ಕುಪ್ಪಳಿಸಿದರು, ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಮಾಡಿದರು. ಎಲ್ಲ ಕಡೆ ಸೊಲ್ಲಾಪುರದಲ್ಲಿ ಹರ್ಷ ವ್ಯಕ್ತವಾಗುತ್ತಾ ಇದೆ. ಎಲ್ಲರಿಗೆ ಸಿಹಿ ಕೂಡ ಹಂಚಲಾಯಿತು. TEJ PRABHU NEWS, Solapur.
ಇಲ್ಲಿ ನೀವು ಈ ಕಾರ್ಯಕ್ರಮ ಮಾಡಿದಕ್ಕೆ ಉಮೇಶ್ ಕತ್ತಿ, ರಮೇಶ್ ಕತ್ತಿ, ಎ ಬಿ ಪಾಟೀಲ, ವಿನಯ್ ಪಾಟೀಲ ಮತ್ತು ಅಲ್ಲ, ಇವ್ರ ಕಾರ್ಯಕರ್ತರ ಇವ್ರ ಕಾರ್ಯಕರ್ತರು ಹಿಂದ ನಮಗ್ ಬಂದ್ ಬೆಂಬಲ ಅವ್ರು. ಯಾಕಂದ್ರೆ ನಮಗ್ ಬಹಳ ಅಪಮಾನ ಆಕತ್, ಬಹಳ ಅಪಮಾನ ಅಂದ್ರೆ ಬಹಳ ಅಪಮಾನ ಆಗುತ್ತೆ. ಈಗ ಏನ್ ಕಣಗಿಲ್ಲ ಮತದಾರ ಕಣಗಿಲ್ಲ ಮತದಾರ ಆರಿಸ್ಕೊಂಡಿದಾರಲ್ಲ, ಅವ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರ.
ಎಲ್ಲರೂ ಸೇರಿ ರಾತ್ರಿ ಹಗಲು ಶತಪ್ರಯತ್ನ ಮಾಡಿದ್ರು ಕೂಡ ಅದು ಯಾವುದೇ ಕಡೆ ಕಾಣಲಿಲ್ಲ. ಯಾಕಂದ್ರೆ ನಮ್ಮ ಹುಕ್ಕೇರಿ ತಾಲೂಕದೊಳಗ ನಮ್ಮ ಜನನಾಯಕರ ಮಾರ್ಗದರ್ಶನದೊಳಗ ಎ ಬಿ ಪಾಟೀಲ್ ಸಾಹೇಬ್ರದು ಮತ್ತು ರಮೇಶ್ ಅಣ್ಣ ಕತ್ತಿಯವರ ಮಾರ್ಗದರ್ಶನದೊಳಗ ಅವ್ರ ಕಾರ್ಯಕರ್ತರ ಅಷ್ಟೊಂದು ಗಟ್ಟಿ ಧ್ವನಿ ಇದೆ. ಅವರ ಕಾರ್ಯಕರ್ತರ ಹಿಡಿತವನ್ನ ಯಾವತ್ತಿಗೂ ನಿಮ್ಮ ಹಣ ಬೆಂಬಲ ಇಲ್ಲ, ನಮ್ಮ ರಮೇಶ್ ಅಣ್ಣ ಎ ಬಿ ಪಾಟೀಲ್ ಸಾಹೇಬ್ರದ ಜನ ಬೆಂಬಲ ಇದೆ. ನಾನು ಇವತ್ತಿನ ಜನ ಆರಿಸಿ ಬಂದಿದೆ. ನಾನು ಹೇಳಕ್ಕೆ ಇಷ್ಟೇ ಇಚ್ಛೆ ಪಡ್ತಿದ್ದೇನೆ. ಚುನಾವಣೆಗಿಂತ ಮುಂಚಿತವಾಗಿ ಕೂಡ ನಾನು ಹೇಳಿದ್ದೆ, ನಮ್ಮ ಗುರಿ ಎಲೆಕ್ಟ್ರಿಕ್ ಸೊಸೈಟಿ ಗೆಲ್ಲುವ ಗುರಿ. ನಮ್ಮ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ನಮ್ಮ ಗುರು ಒಂದು ಶಾಸಕರಾದ ಮಾಜಿ ಶಾಸಕರಾದ ಎ ಬಿ ಪಾಟೀಲ್ ಸಾಹೇಬರು, ಮಾಜಿ ಸಂಸದರಾದ ರಮೇಶ್ ಅಣ್ಣ ಕತ್ತಿ ಅವರು, ಇವರ ಗುರುವಿನ ಆಶೀರ್ವಾದಗಳೊಂದಿಗೆ ನಮ್ಮ ಸಮಸ್ತ ಹುಕ್ಕೇರಿ ತಾಲೂಕಿನ ಎಲ್ಲ ನಮ್ಮ ಮತದಾರ ಬಾಂಧವರಿಗೆ, ನಮ್ಮ ಇಡೀ ಕರ್ನಾಟಕ ರಾಜ್ಯದ ಮತದಾರ ಬಾಂಧವರಿಗೆ ಒಂದು ಹೇಳಕ್ ಇಷ್ಟಪಡ್ತಿದ್ದೇನೆ.
ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೇವಲ ಎರಡು ತಿಂಗಳ ದಿನ ಹುಕ್ಕೇರಿ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಇವರು ಮುಂದೆ ನಮ್ಮ ಕರ್ನಾಟಕ ರಾಜ್ಯದ ಸಿ ಎಂ ಆಗಕ್ಕೆ ಲಾಯಕ್ ಅಲ್ಲ ಅಂತ ನಾವು ಈ ಉತ್ತರ ಕರ್ನಾಟಕದ ಹಳ್ಳಿ ಜನ ಹೇಳಕ್ ಇಷ್ಟಪಡ್ತೀವಿ. ಎ ಬಿ ಪಾಟೀಲ್ ಅವರಿಗೆ, ರಮೇಶ್ ಅಣ್ಣ ಕತ್ತಿ ಅವರಿಗೆ.
कालच रात्री झालेल्या हुक्केरी तालुका ग्रामीण विद्युत सहकारी संघाच्या निवडणुकीत हा काय विजय झालाय तो संपूर्ण तालुक्याच्या मतदारांचा, संपूर्ण जनतेचा विजय असा मी इथं ह्या स्थळी सांगू इच्छितो. कालच्या विजयाला होण्याला कारण म्हणजे आमचे माजी मंत्री मा मान्य श्री ए पाटील साहेब, तसेच आमचे माजी खासदार व जिल्ह्याचा बुलंद आवाज सन्माननीय श्री रमेश अण्णा कत्ते यांचं फार मोठं योगदान आहे. भारतासंघ क्रिकेट खेळणे आणि रमेश कत्ते बरोबर इलेक्शन करणे असा धडा आज आमच्या जिल्हा पालकमंत्र्यांना मिळाला आहे. आणि इथून पुढे जिल्हा पालकमंत्री अशोक मस्ते, आता आमचे मित्र अशोक मस्ते बोलले, ते जिल्ह्याचे पालकमंत्री नसून तालुक्याचे पालकमंत्री म्हणून बोलले. ते तालुक्याचे पालकमंत्री नव्हे, ते कनंगला झडपीचे दोन महिने पालकमंत्री होते. आणि ह्या तुमच्या सगळ्यांच्या द्वारे मी मुख्यमंत्री सिद्धरामय्या यांना सांगू इच्छितो, तुमचं दोन तीन महिन्याचा काय काळ संपला असेल तालुका पालकमंत्र्यांचा, तर जिल्हा उस्तुवारी त्यांच्यावर द्या, नाही तर दुसऱ्यांना जिल्हा उस्तुवारी द्या. त्यांना कनाला भागाचा जिल्हा उस्तुवारी देऊन समाधान करा. एवढं बोलून मी थांबतो. कालच रात्री झालेल्या हुक्केरी तालुका ग्रामीण विद्युत सहकारी संघाच्या निवडणुकीत हा काय विजय झालाय तो संपूर्ण तालुक्याच्या मतदारांचा, संपूर्ण जनतेचा विजय असा मी इथं ह्या स्थळी सांगू इच्छितो. कालच्या विजयाला होण्याला कारण म्हणजे आमचे माजी मंत्री मा मान्य श्री ए पाटील साहेब, तसेच आमचे माजी खासदार व जिल्ह्याचा बुलंद आवाज सन्माननीय श्री रमेश अण्णा कत्ते यांचं फार मोठं योगदान आहे. भारतासंघ क्रिकेट खेळणे आणि रमेश कत्ते बरोबर इलेक्शन करणे असा धडा आज आमच्या जिल्हा पालकमंत्र्यांना मिळाला आहे. आणि इथून पुढे जिल्हा पालकमंत्री अशोक मस्ते, आता आमचे मित्र अशोक मस्ते बोलले, ते जिल्ह्याचे पालकमंत्री नसून तालुक्याचे पालकमंत्री म्हणून बोलले. ते तालुक्याचे पालकमंत्री नव्हे, ते कनंगला झडपीचे दोन महिने पालकमंत्री होते. आणि ह्या तुमच्या सगळ्यांच्या द्वारे मी मुख्यमंत्री सिद्धरामय्या यांना सांगू इच्छितो, तुमचं दोन तीन महिन्याचा काय काळ संपला असेल तालुका पालकमंत्र्यांचा, तर जिल्हा उस्तुवारी त्यांच्यावर द्या, नाही तर दुसऱ्यांना जिल्हा उस्तुवारी द्या. त्यांना कनाला भागाचा जिल्हा उस्तुवारी देऊन समाधान करा. एवढं बोलून मी थांबतो.
ಮಾಜಿ ನಿರ್ದೇಶಕರ ನಿರ್ದೇಶಕರಾದ ನಮ್ಮ ಒಂದು ಹೊಸ ಕ್ಯಾಂಡಿಡೇಟ್ ಅನ್ನು ನಾವು ಇಲ್ಲಿ ಆಯ್ಕೆ ಮಾಡಿ ನಿಲ್ಲಿಸಿದ್ದು. ಅವ್ರು ಹೇಳ್ತಿದ್ರು ಅವನು ನಮ್ಮ ಡ್ರೈವರ್ ಅಂತೇಳಿ.
ಡ್ರೈವರ ಶಿಷ್ಯ ಇದ್ದವ ಒಂದಿನ ಗುರು ಆಗಾವ. ನಮ್ಮ ಪಕ್ಕದ ರಾಜ್ಯದಾಗ ತಮಿಳ್ನಾಡ್ದಾಗ ಜಯಲಲಿತಾ ಮುಖ್ಯಮಂತ್ರಿ ಇದ್ದಳು. ಆಕಿ ಪಿ ಎನ್ ಶಕುಂತಲ ಇದ್ದಳು. ಆದ್ರ ಜಯಲಲಿತಾ ತಮಿಳ್ನಾಡದ ಮುಖ್ಯಮಂತ್ರಿ ಇದ್ದಾಗ ಕೂಡ ಆಕಿ ತೀರ್ಕೊಂಡು ಆದ್ಬೇಕು, ಆಕಿ ಪಿ ಎನ್ ಶಕುಂತಲ ಇದ್ದಕ್ಕೆ ಆ ರಾಜ್ಯ ಆಳುವಂತ ಮುಖ್ಯಮಂತ್ರಿ ಆದಳ. ಅದಕ್ಕ ನಿಮ್ಮ ಡ್ರೈವರ್ ಇದ್ದಾವ ಈಗ ಐದು ಸಾವಿರ ಒಂದು ನೂರ ಎಪ್ಪತ್ನಾಲ್ಕು ನಿಮ್ಮ ಲೀಡರ್ ಆರಿಸಿ ಬಂದ ಅವ್ರ ಗಾಡಿಗೆ ನೀವ ಡ್ರೈವರ್ ಬರುವಂತ ಸಂದೇಶ ತಂದವು. ನಾವು ಯಾರ ಬಗ್ಗೆಯೂ ಕೀಳವಾಗಿ ಮಾತಾಡಬಾರ್ದು.
ಏ
ಎಲ್ಲರೂ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹುಟ್ಟಿದವ್ರ ಡ್ರೈವರ್ ಇರಲಿ, ಹಮಾಲಿ ಮಾಡೋರಿರ್ಲಿ, ಮಾಲಕ್ ಇರ್ಲಿ, ಗೌಡ ಇರಲಿ, ಕುಲಕರ್ಣಿ ಇರ್ಲಿ, ಎಲ್ಲರೂ ಒಂದೇ. ಅದಕ್ಕಾಗಿ ಮುಂದೆ ಯಾರು ವಿರೋಧ ಮಾತಾಡ್ಬೇಕಾದ್ರೆ ನಿಮಗೆ ಎಚ್ಚರಿಕೆ ಇರಲಿ ಅಂತ ಈ ಸಂದೇಶದ ಮುಖಾಂತರ ಮತ್ತೊಮ್ಮೆ ನಾನು ಈ ಸಮಸ್ತ ಸೋಲಾಪುರ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಕನಗಲ ಜಿಲ್ಲಾ ಪಂಚಾಯತ್ದ ಎಲ್ಲ ಸದಸ್ಯರಿಗೂ ಕೂಡ ಈ ನಮ್ಮ ಮಾದೇವಣ್ಣ ಕ್ಷೀರಸಾಗರ್ ಪರವಾಗಿ, ನಮ್ಮ ಸಮಸ್ತ ಸೋಲಾಪುರ ಗ್ರಾಮಸ್ಥರ ಪರವಾಗಿ ಅನೇಕ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸ್ತೀವಿ. ನಾವು ಯಾವತ್ತೂ ಕೂಡ ಅವರಿಗೆ ಚಿರಋಣಿ ಆಗಿರ್ತೀವಿ. ಇನ್ನು ಮುಂದೆ ನಾವು ಯಾವುದೇ ಎಲೆಕ್ಟ್ರಿಕ್ ಸೊಸೈಟಿಯ ಕೆಲಸ ಇದ್ರೆ ಈ ನಮ್ಮ ಕನಗಲ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ಬೋದು, ಹುಕ್ಕೇರಿ ತಾಲೂಕಾ ವ್ಯಾಪ್ತಿಯಲ್ಲಿ ಇರ್ಬೋದು, ಯಾವುದೇ ಕೆಲಸ ಇದ್ರೆ ಮಾದೇವಣ್ಣ ಕ್ಷೀರಸಾಗರ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಏ ಬಾಗೇವಾಡಿ ಹೋಗಲ್ಲ ಮಾಲಿಕರ್ ಜಾಗ.
ಅವರೇ ನಿಮ್ಮ ಮನೆಗೆ ಬಂದು ಕೆಲಸ ಮಾಡುವಂತ ವ್ಯಕ್ತಿ ಇದ್ದಾರೆ ಅಂತೇಳಿ ಈ ಒಂದು ಸಭೆ ಮುಖಾಂತರ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಕಣಗಲ झेडपी अथवा हुक्केरी तालुक्यातील सर्व मतदारांना आमच्या नवीन पॅनलला माननीय कत्ती सावकार आणि ए बी पाटील साहेबांच्या आशीर्वादानं सगळेजणी एक एकमुखानं आम्ही पाठ लागून त्यांचे कामं करून त्यांनी आमची जशी कामं केली तसे त्यांची कामं आम्ही करावं आणि माझ्या क्षीरसागर केव्हाही कुठल्याही कामाला मागं पडत नाही, तो काम काम करून देतो. एवढं बोलून धन्यवाद.
हुक्केरी तालुका विद्युत सहकारी संघात पंधरा उमेदवार उभे होते. स्वाभिमानी पॅनल, तशी जनता पण स्वाभिमानी आहे. सगळ्यांनी म्हणून स्वाभिमानी पॅनलच्या उमेदवारांना विजय केल्याबद्दल पहिल्यांदा मी सर्व मतदारांचे आभार मानतो. तिथे सोलापूर जनतेचे पण आभार मानतो. धन्यवाद.
ರಮೇಶ್ ಕತ್ತಿಗೆ, ಎ ಬಿ ಪಾಟೀಲರಿಗೆ, ಇವ್ರ ಬಗ್ಗೆ ಮಾತಾಡ್ಲ.
ಆ, ನಮಸ್ಕಾರಗಳು. ಇವತ್ತು ನಾವೆಲ್ಲ ಸೇರಿದ್ದು ವಿಜಯೋತ್ಸವ ಆಚರಿಸಲು. ಮಹಾದೇವ್ ಬಾಬುರಾವ್ ಕ್ಷೀರಸಾಗರ್ ಅವರು ಕೆ ಬಿ ಎಲೆಕ್ಷನ್ದಲ್ಲಿ ಜಯಭೇರಿ ಗಳಿಸಿದ್ದಾರೆ. ಅವರ ಪರವಾಗಿ ಸಮಸ್ತ ಕಣಗಲ ಜೆಡ್ ಪಿ ಯಾವತ್ತೂ ಮತದಾರರಿಗೂ ಮನಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಮುಂದಿನ ಬರುವ ದಿನಗಳಲ್ಲಿ ಮಹಾದೇವ್ ಕ್ಷೀರಸಾಗರ್ ಇವರು ತಮ್ಮ ಸೇವೆಯಲ್ಲಿ ಯಾವುದೇ ಚಾಚು ತಪ್ಪದೆ ಮಾಡುತ್ತಾರಂತ ಮತದಾರರಲ್ಲಿ ಭರವಸೆ ಕೊಟ್ಟು ನನ್ನ ಎರಡು ಮಾತುಗಳಿಗೆ ವಿರಾಮ.